ಸ್ನೇಹಿತರೆ, ರಾಜೇಶ್ ಕುಣಿಗಲ್ ಆ, Navilu Film Academy ಸಂಸ್ಥೆಯಿಂದ ಮುಖಪರಿಚಯ ಮಾಡುತ್ತಿರುವ, ಅಂದರೆ ಸಿನಿಮಾದಲ್ಲಿ ನಟಿಸಲು ಅವಕಾಶ ಕೊಡುತ್ತಿರುವಂತಹ Navilu Film Academy ಸಂಸ್ಥೆಯ ಸಂಸ್ಥಾಪಕರಾದ ಸತೀಶ್ ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ವಿಷಯ ಏನಂದರೆ, ಇದೇ ತಿಂಗಳು ಆ Navilu Film Academy ಸಂಸ್ಥೆಯವರು ಹನ್ನೊಂದನೇ ವರ್ಷದ ಸಂಭ್ರಮಾಚರಣೆಯನ್ನು ಆಚರಿಸುತ್ತಿರುವ ಸಂದರ್ಭದಲ್ಲಿ ನನ್ನ ಒಂದು ಕೆಲವು ಅನಿಸಿಕೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನವಿಲು ಫಿಲಂ ಅಕಾಡೆಮಿಗೆ ನಾನು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿರುವಂಥ ಪ್ರಶಸ್ತಿಗಳ ಭಂಡಾರವೇ ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಆಮೇಲೆ ನನಗೆ ಗೊತ್ತಾಯಿತು, ಅಲ್ಲಿ ಕೊಟ್ಟಂತಹ ಒಂದು ಉನ್ನತ ತರಬೇತಿಯಿಂದ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಗೆದ್ದಂತಹ ಪದಕಗಳನ್ನು ನೋಡಿ ನಂಗೆ ತುಂಬ ಸಂತೋಷ ಆಯಿತು. ಮತ್ತು ಇನ್ನೊಂದು ಹೆಮ್ಮೆ ಅನಿಸ್ತು ನೋಡಿ, ಈ ರೀತಿಯಾದಂಥ ಒಂದು ಆ, Navilu Film Academy ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡುತ್ತಿರೋದಕ್ಕೆ ತುಂಬ ಒಂದು ಹೆಮ್ಮೆ ಅನಿಸ್ತು. ಈ ಸಂಸ್ಥೆಯಿಂದ ತರಬೇತಿ ಪಡೆದು ಯಶಸ್ವಿಯಾದಂಥ ಎಷ್ಟೋ ಪ್ರತಿಭೆಗಳು ಆ, ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ನಟಿಸಿ ಒಂದು ಉನ್ನತ ಸ್ಥಾನದಲ್ಲಿರೋದನ್ನು ನಾನು ಈಗ ಕೇಳ್ಪಟ್ಟೆ. Navilu Film Academy ಸಂಸ್ಥೆಯ ಸಂಸ್ಥಾಪಕರಾದ ಸತೀಶ್ ಕೃಷ್ಣ ಸರ್, ಆ, ನಿಮ್ಮ ಈ ಸಂಸ್ಥೆ ಏನು ಹನ್ನೊಂದು ವರ್ಷ ಸಂಭ್ರಮಾಚರಣೆ ಆಚರಿಸಿಕೊಳ್ಳುವಂಥ ಸಂದರ್ಭ ಬಂದಿದೆ, ಇದೇ ರೀತಿ ನೂರ ಹತ್ತು ವರ್ಷಗಳ ಕಾಲ ಯಶಸ್ವಿಯಾಗಿ ನಿಮ್ಮ ಸಂಸ್ಥೆಯ ಮುಖಾಂತರ ಆ, ಒಳ್ಳೆಯ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಇದೇ ರೀತಿ ಸಂಭ್ರಮಾಚರಣೆ ಮುನ್ನುಗ್ಗಲಿ ಅಂತ ಆ, ಒಂದು ಶುಭಾಶಯಗಳನ್ನು ನಾನು ಕೋರುತ್ತೇನೆ ಸರ್.